ನಮಸ್ಕಾರ, ನಾನು Mukavada Media V K.NAIDU ಮಾತಾಡ್ತಾ ಇರೋದು. ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ ಸರ, ನಮಸ್ಕಾರ.
ಫ್ರೀಡಂ ಪಾರ್ಕ್ ನಲ್ಲಿ ನಿಮ್ಮನ್ನ ಮೀಟ್ ಮಾಡಿದ್ವಿ.
ಹೌದು
ಆಗ ನೀವು ಸಿದ್ದರಾಮಯ್ಯ ಅವರು ಕೆಲವೊಂದು ಭರವಸೆ ಕೊಟ್ಟಿದ್ರು, ಬಜೆಟ್ ಅಲ್ಲಿ ಆ ಭರವಸೆಯನ್ನ ಈಡೇರಿಸ್ತೀವಿ ಅಂತ ಹೇಳಿದ್ರು.
ಹೌದು ಹೌದು.
ಅದು ಇವಾಗ ಈ ಬಜೆಟ್ ಅಲ್ಲಿ ಏನಾಯ್ತು ಸರ್?
ಬಜೆಟ್ ಅಲ್ಲಿ ಅವತ್ತು ಹೇಳಿದಂತದ್ರಲ್ಲಿ ಒಂದು ಎ ಪಿ ಎಂ ಸಿ ಕಾಯ್ದೆ ಏನಿದೆ, ಎ ಪಿ ಎಂ ಸಿ ಕಾಯ್ದೆ ಅದು ಏನು ಬಿಜೆಪಿ ಸರ್ಕಾರ ಇದ್ದಾಗ ಮಾಡಿತ್ತು ರೈತ ವಿರೋಧಿ ಕಾನೂನು ಅಂತ, ಅದು ಅದನ್ನು ಇದು ಈ ಬಜೆಟ್ ಇದರಲ್ಲಿ ಮಾಡಿದ್ದಾರೆ.
ಹಾ, ಓಕೆ
ರದ್ದುಪಡಿಸ್ಲಿಕ್ಕೆ ಬಜೆಟ್ ಅಲ್ಲಿ ಅವಕಾಶ ಇಲ್ಲ, ಕ್ಯಾಬಿನೆಟ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತ ನಾನು ಬಂದ ಮಾಹಿತಿ.
ಓಕೆ
ಆದರೆ ನಮ್ಮ ರೈತರ ಒಂದು ಸಂಪೂರ್ಣ ಸಾಲ ಮನ್ನಾ ಮಾಡ್ತಕ್ಕಂಥದ್ದು ನಾವೇನು ಆಸೆ ಇಟ್ಕೊಂಡಿದ್ದೀವಿ,
ಹಾ,
ಅದನ್ನು ಖುಷಿಯಾಗಿದೆ. ಇವತ್ತು ಮಿನಿಮಮ್ ರೈತರಿಗೆ, ಸಣ್ಣ ರೈತರಿಗಾದರೂ ಕನಿಷ್ಠ ಒಂದು ಲಕ್ಷ ಎರಡು ಲಕ್ಷವರೆಗೆ ಸಾಲ ಮನ್ನಾ ಮಾಡ್ತಕ್ಕಂಥದ್ದು ಸಿದ್ದರಾಮಯ್ಯ ಸರ್ಕಾರ ಮಾಡಬಹುದು ಅನ್ನುವಂತ ನಿರೀಕ್ಷೆ ನಾವು ಇಟ್ಕೊಂಡಿವಿ. ಅದು ಆಗ್ಲಿಲ್ಲ ಸರ್.
ಇಲ್ಲ, ಇದಕ್ಕೇನಂತ ಹೇಳ್ತೀರಾ? ಈ ಸರ್ಕಾರದ ಈ ಧೋರಣೆಗೆ ಏನಂತ ನೀವು ಕರೀತೀರಾ?
ಇವತ್ತು ನೋಡಿ ಸರ್, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅಥವಾ ಹಿಂದಿದ್ದ ಸರ್ಕಾರ ಇದ್ರು ಯಾರು ಸಹ ರೈತರಿಗೆ ನಂಬಿ ನಂಬಿಸಿ ಅವರ ಕತ್ತು ಕೊಯ್ತಕ್ಕಂಥ ಕೆಲಸನೇ ಎಲ್ಲಾ ಸರ್ಕಾರ ಮಾಡ್ಕೋತ ಬಂದೀವಿ. ಇವತ್ತು ಈ ಸಿದ್ದರಾಮಯ್ಯ ಅವರ ಸರ್ಕಾರ ಸಹ ನಾವೇ ನಂಬಿದೀವಿ.
ಹ್ಮ್
ಆ ರೀತಿ ರೈತರ ಒಂದು ಬರಗಾಲ, ಅತಿವೃಷ್ಟಿ ಸಂಪೂರ್ಣ ಮೂರ್ನಾಲ್ಕು ವರ್ಷ ಹಿಡಿದು ನಾವಿದ್ದೀವಿ.
ಹಾ,
ಆ ತೊಂದರೆಯಲ್ಲಿ ಏನಾದರೂ ರೈತರಿಗೆ ಸಾಲ ಮನ್ನಾ ಮಾಡ್ತಕ್ಕಂಥದ್ದು ಮಾಡಬಹುದು ಅನ್ನುವಂಥದ್ದು ಬಹಳ ದೊಡ್ಡ ಆಸೆ ಇಟ್ಕೊಂಡಿವಿ. ಅದು ನಿರಾಶೆ ಆಗಿದೆ.
ನಾವು ನೀವು ಮಾತಾಡಿದಾಗ ನೀವ್ ಹೇಳಿದ್ವಿ, ಅವ್ರಿಗೊಂದು ಮನವಿ ಪತ್ರ ಕೊಟ್ಟಿದ್ದೀವಿ, ಹದಿನೇಳರಿಂದ ಹದಿನೆಂಟು ಬೇಡಿಕೆ ಇರುವಂತ ಪತ್ರನ ನೀವು ಅವತ್ತು ಸಿದ್ದರಾಮಯ್ಯ ಅವ್ರಿಗೆ ಕೊಟ್ಟಿದ್ರಿ.
ಹೌದು ಹೌದು.
ಅದ್ರಲ್ಲಿ ಎಷ್ಟು ಬೇಡಿಕೆ ಈಡೇರಿದೆ ಸರ್?
ಅದರಲ್ಲಿ ಯಾವ ಈಡೇರಿಲ್ಲ. ಈಗ ಪ್ರಮುಖವಾಗಿ ಏನಿತ್ತು ಅಂದ್ರೆ ಎ ಪಿ ಎಂ ಸಿ ಕಾಯ್ದೆ ರದ್ದುಪಡಿಸ್ತಕ್ಕಂಥದ್ದು ಮಾಡ್ತೀನಿ ಅಂದ್ರು. ಅದು ಏನೋ ಬಜೆಟ್ ಕ್ಯಾಬಿನೆಟ್ ಬಜೆಟ್ ನಲ್ಲಿ ಇರೋದಿಲ್ಲ, ರದ್ದುಪಡಿಸ್ಲಿಕ್ಕೆ ಕ್ಯಾಬಿನೆಟ್ ಸಾಕು ಅನ್ನುವಂಥದ್ದು ಮಾಹಿತಿ ಬಂದಿದೆ. ಆದ್ರೆ ಅದರಲ್ಲಿ ಕೆಲವೊಂದು ಏನೋ ಸಮಂಜಸವಾಗಿ ರೈತರಿಗೆ ನೆಮ್ಮದಿ ಆಗ್ತಕ್ಕಂಥದ್ದು, ಅದು ಎ ಪಿ ಎಂ ಸಿ ಕಾಯ್ದೆ ರದ್ದುಪಡಿಸ್ತೀನಿ ಅನ್ನುವಂಥದ್ದು ಮಾತಾಡ್ಯಾರಂತ ಅನ್ನುವಂಥದ್ದು ಮಾಹಿತಿ ತಿಳ್ಕೊಂಡಿದ್ದೆ. ಅದೊಂದು ನಂಬಿಕೆ ಬಿಟ್ಟರೆ ಉಳಿದ ಯಾವೂ ಆಗಿಲ್ಲ ಸರ್.
ಸರ್, ಇವಾಗ ಪುಟ್ಟಣ್ಣಯ್ಯ ಅವ್ರ ಮಗ ದರ್ಶನ್ ಅವರು ಆವತ್ತು ಸಮಾವೇಶದಲ್ಲಿದ್ರು.
ಹೌದು
ಅವತ್ತು ಅವ್ರ ಎದುರುಗಡೆನೆ ನೀವು ಸಿದ್ದರಾಮಯ್ಯ ಅವ್ರಿಗೆ ಮನವಿ ಪತ್ರ ಸಲ್ಲಿಸಿರೋದು.
ಹೌದು ಹೌದು.
ಈ ಬಜೆಟ್ ಅಲ್ಲಿ ಅವ್ರು ಇದ್ರಲ್ಲ ಮಂಡನೆ ಮಾಡ್ಬೇಕಾದ್ರೆ ಯಾಕೆ ಇದ್ರ ಬಗ್ಗೆ ಏನಾದ್ರು ಮಾತಾಡಿದ್ರ, ಮಾತಾಡಿಲ್ವಾ?
ಈಗ ಮಾತಾಡ್ಲಿ, ಬಜೆಟ್ ಮಂಡನೆ ಆಗಿದೆ, ಅದ್ರ ಮೇಲೆ ಚರ್ಚೆ ಇರುತ್ತೆ. ಆ ಚರ್ಚೆದಲ್ಲಿ ದರ್ಶನ್ ಪುಟ್ಟಣ್ಣವರು ಅದ್ರ ಮೇಲೆ ಸರ್ಕಾರ ಗಮನ ಸೆಳೆತಕ್ಕಂತ ಮಾತಾಡೋದು ಆಡೋದಿದ್ದಾರೆ ಸರ್.
ಇನ್ನು ಅದ್ರ ಮೇಲೆ ಚರ್ಚೆ ಆಗ್ಬೇಕು.
ಅವ್ರ ಮೇಲೆ ನಿಮ್ಗೆ ಭರವಸೆ ಐತಾ
ದರ್ಶನ್ ಪುಟ್ಟಣ್ಣವರ ಮೇಲೆ, ಹಿಂದೆ ಪುಟ್ಟಣ್ಣವರ ಮೇಲೂ ಇತ್ತು, ದರ್ಶನ್ ಪುಟ್ಟಣ್ಣವರ ಇಡೀ ರಾಜ್ಯದ ರೈತರ ಒಂದು ಶಾಸಕರಂದ್ರೆ ಒಬ್ಬ ದರ್ಶನ್ ಪುಟ್ಟಣ್ಣ ಒಬ್ಬರೇ. ಸಂಪೂರ್ಣ ಅವ್ರ ಮೇಲೆ ನಂಬಿಕೆ ಇಟ್ಟಿವಿ. ಸರ್ಕಾರದ ಕಣ್ತರಿಸ್ತಕ್ಕಂಥದ್ದು, ವಿಧಾನಸೌಧದಲ್ಲೂ ರೈತರ ಪರವಾಗಿ ಅವರು ದನಿ ಎತ್ತತಕ್ಕಂಥದ್ದು, ಆಮೇಲೆ ಹೊರಗಡೆನೂ ಸಹ ನಮ್ಮ ಜೊತೆ ಪ್ರತಿಭಟನೆಯಲ್ಲಿ ಇಳಿದು ಸರ್ಕಾರ ಕಣ ತರಿಸ್ತಕ್ಕಂಥದ್ದು ಕೆಲಸ ಮಾಡ್ತಾರಂತ ಸಂಪೂರ್ಣ ನಂಬಿಕೆ ನಮಗಿದೆ.
ಸರ್? ಈಗ ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರೈತರಿಗೆ ಏನೇನು ಒಳ್ಳೇದಾಗಿದೆ, ಏನೇನು ಹೊರೆ ಆಗಿದೆ?
ಹಾ ರೀ. ಈಗ ನೋಡಿ ಸರ, ಒಂದು ರೈತರ ಎಂ ಟಿ ಸಾಲಗಳ ಬಡ್ಡಿ ಮನ್ನಾ ಮಾಡ್ಯಾರ ಅನ್ನುವಂಥದ್ದು ಬಹಳ ದೊಡ್ಡ ಒಂದು ನಂಬಿಕೆಯ ಕೆಲಸ. ಅದೊಂದು ರೈತರಿಗೆ ಒಳ್ಳೇದಾಗಿದೆ.
ಮತ್ತೆ ಇವಾಗ ಏನೋ ಒಂದು ಮೂರು ಪಟ್ಟು ನಾಲ್ಕು ಪಟ್ಟು ತಗೊಳೋದ್ರಲ್ಲಿ ಜಾಸ್ತಿ ಮಾಡಿದ್ದಾರೆ ಅಂತ ಕೆಲವು ರೈತರು ನನ್ಗೆ ಹೇಳಿದ್ರು, ಅದೇನದು?
ಅದು ಅದು ಏನಿದೆ ಅಂದ್ರೆ, ಇನ್ನೊಂದು ಕಡೆ ರೈತರ ಜಮೀನುಗಳು ಇವತ್ತು ರೈತರು ಮಾರ್ಬೋದು, ಅವ್ರ ಮಕ್ಕಳ ಮದುವೆನೋ ಅಥವಾ ಹೊಲದಲ್ಲಿ ಬೆಳೆ ಬೆಳೆದಿಲ್ಲ ಬಾಕಿ ಆಯ್ತು, ಮತ್ತೆ ಯಾವುದೋ ಲಗ್ನ ಹುಂಡ ಕೊಡ್ಲಿಕ್ಕೂ ಏನೋ ಒಂದು ದವಾಖಾನೆ ಹಾಸ್ಪಿಟಲ್ ಖರ್ಚಿಗೋ ಅವ್ರಿದ್ದಂತ ಆಸ್ತಿ ಮಾರ್ತಕ್ಕಂತ ಸಂದರ್ಭದಲ್ಲಿ, ಅಥವಾ ಆಸ್ತಿ ಮಾರೋದಿಲ್ಲ, ಮುಂದಿನ ಬೆಳೆ ಈ ಬೆಳೆ ಹೋದ್ರು ಮುಂದೆ ಬೆಳಿತೀನಿ, ಅಲ್ಲಿವರೆಗೆ ಸಾಲದ ರೂಪದಲ್ಲಿ ಬ್ಯಾಂಕ್ಗಳು ಬರೀ ಇಪ್ಪತ್ತೈದು ಮೂವತ್ತು ಸಾವಿರ ಕೊಡ್ತಾರೆ, ಇವ್ರಿಗೆ ನಾಲ್ಕು ಲಕ್ಷ ಐದು ಲಕ್ಷ ಮೂರು ಲಕ್ಷ ರೈತರಿಗೆ ಬೇಕಾಗಿರ್ತದ.
ಹ್ಮ್
ಅಂತ ಸಮಯದಲ್ಲಿ ಅವನ ಬಂಗಾರ ಅಥವಾ ಬೇರೆ ಸ್ಯಾಲ್ರಿ ಸರ್ಟಿಫಿಕೇಟ್ ಏನೂ ಇರೋದಿಲ್ಲ.
ಹಾ
ಆ ಜಮೀನನ್ನೇ ಅವ ಅಡವು ಇಡಬೇಕಾಗ್ತದ. ಆ ಜಮೀನು ಅಡವು ಇಡುವ ಸಂದರ್ಭದಲ್ಲಿ ಒಂದು ಎಕರೆಗೆ ಕನಿಷ್ಠ ಒಂದು ಲಕ್ಷವರೆಗೆ ಆ ಅಂದ್ರೆ ರಿಜಿಸ್ಟ್ರೇಷನ್ ಫೀಸು, ಸ್ಟ್ಯಾಂಪ್ ಡ್ಯೂಟಿ ಅನ್ನುವಂಥದ್ದು.
ಹಾ
ಇವತ್ತು ಮನಿ ಒಂದು ಪ್ಲಾಟ್ ಮಾರಬೇಕಾದ್ರೂ ಆ ಸ್ಟ್ಯಾಂಪ್ ಡ್ಯೂಟಿ ಅನ್ನುವಂಥದ್ದು ನಾಲ್ಕು ಪಟ್ಟು ಬಡ ಸರ್ ಸರ್ ಬಹಳ ದೊಡ್ಡ ಆಘಾತದ ಸುದ್ದಿ. ಆಮೇಲೆ ಇನ್ನೊಂದು ಏನದ, ಬಹಳ ನಾಲ್ಕು ಪಟ್ಟು ಸರ್.
ಇವಾಗ ಅದು ಜಾಸ್ತಿ ಮಾಡಿದ್ದಾರೆ ಅಂತೀರಾ ಆ ಸ್ಟಾಂಪ್ ಡ್ಯೂಟಿನ?
ಯಾವ ಜಮೀನಿಗೆ ಒಂದು ಎಕರೆಗೆ ಇಪ್ಪತ್ ಮೂವತ್ ಸಾವಿರ ರೂಪಾಯಿ ಖರ್ಚು ಬರ್ತಿತ್ತು, ಅದಕ್ಕೀಗ ಅರವತ್ತು ಎಪ್ಪತ್ತು ಎಂಬತ್ತು ಸಾವಿರ ತನೂ ಬರ್ತಾ ಇದೆ ಸರ್.
ಇದು ಯಾವ್ದು ಬಿಜೆಪಿ ಸರ್ಕಾರ ಮಾಡಿದ್ದ, ಕಾಂಗ್ರೆಸ್ ಸರ್ಕಾರ ಮಾಡಿರೋದಾ?
ನೋಡಿ ಸರ್, ಅವರು ಇರುವವರೆಗೆ ಮೊದಲೇ ಮಾಡಿಟ್ರು ಅಂತಾರೆ. ನೀವು ಕ್ಯಾನ್ಸಲ್ ಪ್ರತಿಯೊಂದು ಕಾಯ್ದೆ ಸರ್ಕಾರ ಮಾಡಿದಂಥದ್ದು ಎಷ್ಟೋ ಕ್ಯಾನ್ಸಲ್ ಮಾಡಿರಿ. ಒಂದ್ ವೇಳೆ ಬಿಜೆಪಿ ಅವ್ರು ಮಾಡ್ಯಾರ ಅಂತ ಕಡಿದೆ ನಾವು ಸಂಪೂರ್ಣ ರೈತರು ನಿಮಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ಲಿಕ್ಕೆ ನಾವು ರೈತರು ಕಾರಣ ಇದ್ದೀವಿ.
ಹ್ಮ್ ಹೌದು.
ಇವತ್ತು ನೀವು ರೈತರ ಹಿತದೃಷ್ಟಿಯಿಂದ ಯಾಕದು ವಾಪಸ್ ಮೊದಲಿದ್ದಂಗೆ ಮಾಡಬಾರ್ದು ಅನ್ನುವಂಥದ್ದು ನನ್ನ ಮೊದಲನೇ ಪ್ರಶ್ನೆ ಸರ್. ಆಮೇಲೆ ಇನ್ನೊಂದು ಏನಿದೆ ಸರ್,
ಆಯ್ತು ಸರ್. ಇವಾಗ ನಿಮ್ಮ ಸರ್ ಇವಾಗ ಹದಿನೆಂಟು ಬೇಡಿಕೆಯಲ್ಲಿ ಯಾವ್ದು ನಿಮಗೆ ಸಮಾಧಾನ ಇಲ್ಲ, ಇದ್ರ ಬಗ್ಗೆ ಮುಂದಿನ ಹೋರಾಟ ಏನಾದ್ರು ಕೈಗೊಳ್ತೀರಾ?
ಸಾಲ ಮನ್ನಾ ಮಾಡಿದಂಥದ್ದು ಒಂದು ಈಗ ನಮ್ಮ ರಾಜ್ಯ ಮಟ್ಟದ ರಾಜ್ಯ ಸಮಿತಿಯ ಒಂದು ಈ ಬಜೆಟ್ ಮುಗಿದ ನಂತರ ನಮ್ಮ ದರ್ಶನ್ ಪುಟ್ಟಣ್ಣವರು ಶಾಸನಸಭೆಯಲ್ಲಿ ಮಾತಾಡಿದ ನಂತರ ಯಾವ ರೀತಿ ಹೋರಾಟ ಮಾಡ್ಬೇಕನ್ನುವಂಥದ್ದು ವಿಚಾರ ಇಟ್ಕೊಂಡು ಮಾಡ್ತೀವಿ. ಇವತ್ತಿಗೆ ಬರಗಾಲ ಬಜೆಟ್ ಬಂದಿಲ್ಲ. ಬರಗಾಲದ ಏನ್ ರೈತರಿಗೆ ಕನಿಷ್ಠ ಎಂಟು ಸಾವಿರ ಅದು ಒಬಿರಾನ್ ಕಾಲದ ನೀತಿ ಇದೆ, ಅದೇ ದುಡ್ಡು ಇಲ್ಲಿವರೆಗೆ ಬಂದಿಲ್ಲ. ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತ ಇವ್ರ ಅಂತಾರ, ಕೇಂದ್ರ ಸರ್ಕಾರ ಅದು ಏನೋ ಒಟ್ಟು ಅಂದ್ರೆ ಇಬ್ಬರ ಗಂಡ ಹೆಂಡತಿ ಜಗಳದಲ್ಲಿ ರೈತ ಜಗಳದಲ್ಲಿ ರಾಜ್ಯ ಮತ್ತು ಕೇಂದ್ರದ ನಡುವೆ ನಮ್ಮ ರೈತರೇ ಅಲ್ಲಿ ಇದು ಆಗ್ತಾ ಇರೋದು, ಸಫರ್ ಆಗ್ತಾ ಇರೋದು,
ಹಾ, ಇವಾಗ ನೀವು ಬಲಿಪಶು ಆಗ್ತಾ ಇದ್ದೀರಾ.
ಬಲಿಪಶು ಆಗ್ತಾ ಇದ್ದೀವಿ, ರೈತರೇ ಸಂಪೂರ್ಣ ಬಲಿಪಶು ಆಗ್ತಾ ಇದ್ದೀವಿ. ಇನ್ನೊಂದು ಏನಿದೆ ಅಂದ್ರೆ, ಇನ್ನೊಂದು ಸರ ಲ್ಯಾಂಡ್ ಸರ್ವೆ ಅಂದ್ರೆ ಜಮೀನ್ ಡಿಸ್ಟ್ರಿಬ್ಯೂಟ್ ಇರ್ತಾವ, ಹದಬದ್ದು ಕಲ್ಲು ಹೋಗಿ ಇರ್ತಾವ, ಅಣ್ತಂಬ್ರ ಅಳತೆ ಮಾಡುವಾಗ ಅದನ್ನು ಸಹ ಇವತ್ತು ನಾಲ್ಕು ಪಟ್ಟು ರೇಟ್ ಮಾಡ್ಯಾರ. ಅದು ಬಹಳ ದೊಡ್ಡ ಮೋಸದ ಆಘಾತದ ವಿಷಯ. ಇವತ್ತು ಇದು ರಾಜ್ಯದಲ್ಲಿ ಅದು ಯಾವ ರೀತಿ ಇದೆ ಅಂದ್ರೆ, ನಮ್ಮ ನಾವು ಇವತ್ತು ಜಮೀನ್ಗೆ ಒಂದ್ ನಾಲ್ಕು ಎಕರೆ ಮೂರ್ ಎಕರೆ ಜಮೀನು ಸರ್ವೆ ಮಾಡ್ಬೇಕಾದ್ರೆ ಮೊದಲೆಲ್ಲ ಸಾವಿರ ಒಳಗಾಗ್ತಿತ್ತು, ಈಗ ಹತ್ತು ಸಾವಿರ ತನಕ ಮಾಡ್ಬೋದ.
ಹಾ
ಆಮೇಲೆ ಅವರು ಸರ್ವೆಗೆ ಬಂದಾಗ ಇಲ್ಲಿ ಮಳೆ ಬಿದ್ದಿತ್ತು ಅಥವಾ ಬೆಳೆ ಇತ್ತು ಅಂದ್ರೆ ಅದು ಆ ಸಂಪೂರ್ಣ ಕ್ಲೋಸೇ ಮಾಡ್ಬಿಡ್ತಾರೆ, ಮತ್ತೆ ಇನ್ನೊಂದ್ ಸಾರಿ ಕಟ್ಟಂತ. ಒಂದು ಸಾರಿ ನಾವು ಅರ್ಜಿ ಹಾಕಿದ ನಂತರ ನಮ್ಮದು ಒಂದ್ ಸಾರಿ ಬೆಳೆ ಇತ್ತು ಅಥವಾ ಮಳೆ ಇತ್ತು ಮತ್ತೇನೋ ಇದ್ದಾಗ ಇನ್ನೊಂದ್ ಸಾರಿ ಅದೇ ಅರ್ಜಿ ಮೇಲೆ ಯಾಕೆ ಸರ್ವೆ ಮಾಡ್ಲಕ್ ಬರಲ್ಲ ಅಂದ್ರೆ ಇದು ರೈತರಿಗೆ ದೊಡ್ಡ ಮೋಸ ಸರ್.
ಹಾ
ಇದು ಸರ್ವೆಯಲ್ಲಿ ಸಾವಿರ
ಯಾವುದೇ ಸರ್ಕಾರಗಳು ರೈತರ ಪರ ಇದೀವಿ, ರೈತರು ಅವ್ರು ನಿಮ್ಮನ್ನ ಆಡಿ ಹೊಗಳ್ತಾ ಇರ್ತಾರೆ, ಆದ್ರೆ ನಿಮ್ಮ ಬೆನ್ನಿಗೆ ಚೂರಿ ಹಾಕೋದಂತೂ ಬಿಡೋದೇ ಇಲ್ಲ ಯಾವುದೇ ಸರ್ಕಾರ ಆದ್ರೇನು.
ಇದು ಇದು ಸತ್ಯ ಮಾತು ಸರ್, ಸತ್ಯ ಮಾತು ಇದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಮಾತು.
ಇದಕ್ಕೆ ಏನಂತೀರಾ ನೀವು? ಒಪ್ಕೊಂತೀರಾ ಈ ಮಾತನ್ನ?
ಎಲ್ಲಾ ರಾಜಕಾರಣಿಗಳು ಚುನಾವಣೆಯಲ್ಲಿ ಒಂದು ಹೇಳೋದು, ಸ್ಟೇಜ್ ಮೇಲೆ ಒಂದು ಹೇಳೋದು, ಆದ್ರೆ ನಮ್ಮ ರೈತರು ನಂಬಿಕೆ ನಂಬಿಕೆ ಮೋಸ ರೈತರಿಗೆ ಆಗ್ತಾ ಇದೆ ಸರ್. ಇವತ್ತು ಯಾವ ಗೌರ್ಮೆಂಟ್ ಸರ್ವೆಂಟ್ಗಳಿಗೆ ಆಗ್ತಾ ಇಲ್ಲ, ಯಾವ ವ್ಯಾಪಾರಸ್ಥರಿಗೆ ಆಗ್ತಾ ಇಲ್ಲ, ಮತ್ತೊಂದು ಬಂಡವಾಳಶಾಹಿಗಳಿಗೆ ಆಗ್ತಾ ಇಲ್ಲ. ಬಲಿಪಶಿ ಆಗ್ತದೋ ಇರೋದು ದೇಶದಲ್ಲಿ ರಾಜ್ಯದಲ್ಲಿ ರೈತರೇ ಸರ್ ಮೊದಲು.
ಸರ್, ಇವಾಗ ನನ್ಗೆ ಇವಾಗ ಒಂದು ಇನ್ನೊಂದು ಚಿಕ್ಕದಾಗಿ ಒಂದು ಡೌಟ್ ಬರ್ತಾ ಐತೆ.
ಹಾ ಹೇಳಿ ಸರ್.
ನಿಮ್ಮ ನಾಯಕರಿದಾರಲ್ಲ, ನಿಜವಾಗ್ಲೂ ನಿಮ್ಮ ಪರವಾಗಿ ಇದಾರಾ ಇಲ್ಲ ಸರ್ಕಾರದ ಪರವಾಗಿದಾರ?
ಹೌದು ಸರ್. ಸರ್ ಇದು ನೋಡಿ, ನಮ್ಮ ರೈತ ಹೋರಾಟಗಾರರು ಇವತ್ತು ಎಲ್ಲ ನಮ್ಮ ರಾಜ್ಯಾಧ್ಯಕ್ಷರು ಹಿಡಿದು ರಾಜ್ಯದ ಪ್ರಮುಖ ನಾಯಕರು ಹಿಂದೆ ಹಿಡಿದು ರೈತರ ಮೇಲೆ ಒಂದು ವಕ್ರ ದೃಷ್ಟಿಯಿಂದ ಪ್ರತಿಯೊಬ್ಬರು ನೋಡ್ತಕ್ಕಂಥದ್ದು ನಡೆದಿದೆ. ಆದ್ರೆ ನಿಜವಾಗ್ಲೂ ನಮ್ಮ ರಾಜ್ಯದ ರೈತ ಮುಖಂಡರು ಅವರ ಮನೆ ಮಠ ಬಿಟ್ಟು ಇಡೀ ರಾಜ್ಯದ ರೈತರ ಸಲುವಾಗಿ ದುಡಿತಾ ಇದ್ದಾರೆ. ಕೆಲವೊಂದು ಸಾರಿ ಸರ್ಕಾರ ಇವತ್ತು ಎದುರು ಬಂದಾಗ ಅವರ ಜೊತೆ ನಮ್ರತೆಯಿಂದ ಮಾತಾಡಿ ಮನವೊಲಿಕೆ ಮಾಡಿ ನಮ್ಮ ರೈತರ ಸಮಸ್ಯೆ ಬಗೆಹರಿಸ್ರಂದಾಗ ಶಾಂತ ರೀತಿಯಿಂದ ನಾವು ಅವ್ರ ಜೊತೆ ಮಾತಾಡ್ಬೇಕಾಗ್ತದ. ಅದು ಮಾಡ್ಲಿಲ್ಲ ಅಂದಾಗ ಬೀದಿಗಿಳಿದು ಹೋರಾಟ ಮಾಡ್ಬೇಕಾಗ್ತದ. ನಾವು ಅವರು ಒಂದು ಯಾವುದೋ ಒಂದು ಕಾರ್ಯಕ್ರಮ ಕರೆಸಿ ಅವರ ಮನವರಿಕೆ ಮಾಡ್ತಕ್ಕಂಥದ್ದು ರೈತರು ಕೆಲಸ ಮಾಡಿದಾಗ ಸರ್ಕಾರ ಭರವಸೆ ಕೊಟ್ಟು ಮಾಡ್ಲಿಲ್ಲ ಅಂದ್ರೆ ಅವ್ರದ್ದು ದೋಷವಿನ ನಮ್ಮ ನಾಯಕರದ್ದು ದೋಷ ಅಲ್ಲ.
ನಾವ್ ಯಾಕೆ ಈ ಪ್ರಶ್ನೆ ಕೇಳಿದ್ವಿ ಅಂದ್ರೆ, ಇದಕ್ ಮುಂಚೆ ಇದೇ ರೀತಿ ಒಂದು ಮುಖಂಡರು ಕೆಲವೊಂದು ವಿಷಯದಲ್ಲಿ ಎಲ್ಲ ಗೊತ್ತಾಯ್ತು ಅವ್ರು ಯಾವ ರೀತಿ ಮೋಸ ಮಾಡ್ತಾ ಇದ್ರು ಅಂತ, ಅದ್ ನಿಮ್ಗೂ ಗೊತ್ತಿರೋಂಥದ್ದೇ.
ಹೌದು, ಗೊತ್ ಗೊತ್ತಿದೆ ಸರ್. ಈಗ ನೂರರಲ್ಲಿ ಯಾರೋ ಒಬ್ಬರಿಬ್ಬರು ಮಾಡ್ಬೋದು. ಅಲ್ಲಿ ಇನ್ನೊಂದು ಏನಾಗಿದೆ, ಈಗ ಅವರು ನಮ್ಮ ಜೊತೆಯಲ್ಲಿ ಇಲ್ಲದಿದ್ದರೂ ಸಹ ಹಿಂದೆ ಹತ್ತು ಹದಿನೈದು ವರ್ಷದಿಂದ
ಹ್ಮ್ ಹಾ
ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿ ಇದ್ದಾಗ ನಂಜುಂಡ ನಮ್ಮ ಪುಟ್ಟಣ್ಣಯವರು ಕೋಡಿಹಳ್ಳಿ ಇಬ್ರು ಕೂಡೇ ಹೋರಾಟ ಮಾಡಿದ್ರು. ಆ ಕೆಲವೊಂದು ಏನೋ ಕಾರಣದಿಂದ ಅವ್ರು ಬಿಟ್ಟು ಹೋದ್ರು.
ಹೌದು.
ಆದ್ರೂ ಕೋಡಿಹಳ್ಳಿನೂ ರೈತರ ಪರ ಬಹಳಷ್ಟು ಹೋರಾಟಗಳನ್ನು ಮಾಡ್ಯಾರ. ಯಾಕೆ ಯಾವ ಅಮಿಷ ಒಳಗಾಗಿ ಆ ರೀತಿ ಆಯ್ತು ಗೊತ್ತಿಲ್ಲ. ಅದು ಒಂದು ದುರದೃಷ್ಟ ಮತ್ತು ರೈತರಿಗೆ ಅದೊಂದು ಕಪ್ಪು ಚುಕ್ಕೆ ಹತ್ತಿದೆ ಸರ್.
ಓಕೆ ಸರ್, ಯಾವ್ದೋ ಎಲ್ಲಾ ವಿಷಯದಲ್ಲೂ ಒಂದು ಕಪ್ಪು ಚುಕ್ಕೆ ಅನ್ನೋದು ಇದ್ದೇ ಇರ್ತದೆ, ಅದು ನಿಮ್ಮಲ್ಲಿ ಸಹ ಆಗೈತೆ.
ಹೌದು
ನಿಮಗೆ ಸಿಗಬೇಕಾಗಿರೋ ನ್ಯಾಯಕ್ಕೆ, ನಿಮ್ಮ ಹೋರಾಟಕ್ಕೆ ಯಾವತ್ತೇ ಆಗ್ಲಿ ನಮ್ಮ ಮಾಧ್ಯಮಗಳು ನಿಮ್ಮ ಜೊತೆ ಇರ್ತದೆ.
ಹೌದು ಹಾ.
ನಿಮ್ಮ ಹೋರಾಟ ಬೀದಿ ಹೋರಾಟ ಇರ್ಲಿ, ಎಲ್ಲೇ ಇರ್ಲಿ, ನಾವು ನಿಮ್ ಜೊತೆ ಇರ್ತೀವಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ಕೊಂತಾ ಇದ್ದೀವಿ.
ನಾವು ಇಡೀ ರಾಜ್ಯದಲ್ಲಿ ಮುಖವಾಡ ಟಿವಿಯವರು ಇವತ್ತು ಎಲ್ಲಕ್ಕಿಂತ ಶೋಷಿತ ವರ್ಗ ರೈತರು ಇದ್ದಾರ. ರೈತರಲ್ಲಿ ಜಾತಿ ಇಲ್ಲ, ರೈತರ ಬಗ್ಗೆ ತಾವು ಕಳಕಳಿ ಹೊಂದಿ ಇವತ್ತು ರಾಜ್ಯದ ಸರ್ಕಾರದ ಗಮನ ಸೆಳೆತಕ್ಕಂಥದ್ದು ಹಾಗೂ ರೈತರನ್ನು ಜಾಗೃತಿ ಮಾಡ್ತಕ್ಕಂಥದ್ದೇನು ಮುಖವಾಡ ಟಿವಿ ಮಾಡ್ತಾ ಇದೆ. ಇದು ನಮ್ಮ ರೈತರ ಪರವಾಗಿ ವೈಯಕ್ತಿಕವಾಗಿ ನಾನು ಬೀದರ್ ಜಿಲ್ಲೆಯ ರೈತ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಸ್ವಾಮಿ ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ತಮ್ಮ ಸದಾ ಮಾಧ್ಯಮದ ನಮ್ಮ ರೈತರ ವಿಷಯಗಳು ಬಂದಾಗ ಗಂಭೀರವಾಗಿ ಆ ಹೋರಾಟದಿಂದ ಸರ್ಕಾರ ಕಣ್ಣು ತೆರೆಸ್ತಕ್ಕಂಥ ಕೆಲಸ ಮುಂದುವರಿಲಿ. ತಮ್ಮೆಲ್ಲ ಒಂದು ಮುಖವಾಡ ಟಿವಿಯ ಸಿಬ್ಬಂದಿಗೆ, ಮುಖ್ಯಸ್ಥರಿಗೆ ಎಲ್ಲರಿಗೆ ನಮ್ಮ ರೈತರ ಪರವಾಗಿ ಅಭಿನಂದನೆ ಸರ್.